ಹಾಸನ ನಗರದ ಡಿಡಿಪಿಐ ಉಪನಿರ್ದೇಶಕರಾಗಿ ಕೆ.ಎನ್. ಬಲರಾಮ್ ಅವರು ಹುದ್ದೆಗೆ ಆಯ್ಕೆಗೊಂಡು ಕರ್ತವ್ಯಕ್ಕೆ ಬಂದಾಗ ಕಚೇರಿಯಲ್ಲಿ ಜಿಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರ ಗೃಹ ನಿರ್ಮಾಣ ಸಹಕಾರಿ ಸಂಘ ಹಾಗೂ ಜಿಲ್ಲಾ ಸಹಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ಇವರ ಸಂಯುಕ್ತಾಶ್ರಯದಲ್ಲಿ ಅಭಿನಂದಿಸಿ ಗೌರವಿಸಿದರು. ನಗರದ ಡಿಡಿಪಿಐ ಉಪನಿರ್ದೇಶಕರಾಗಿ ಕೆ.ಎನ್. ಬಲರಾಮ್ ರವರು ಹುದ್ದೆಗೆ ಆಯ್ಕೆಗೊಂಡ ಕರ್ತವ್ಯಕ್ಕೆ ಬಂದಾಗ ಕಚೇರಿಯಲ್ಲಿ ಜಿಲ್ಲಾ ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ಹಾಗೂ ಜಿಲ್ಲಾ ಸಹಕಾರಿ ನೌಕರರ ಕೋಆಪರೇಟಿವ್ ಸೊಸೈಟಿ ಇವರ ಸಂಯುಕ್ತಾಶ್ರಯದಲ್ಲಿ ಅಭಿನಂದಿಸಿ ಗೌರವಿಸಿದರು. ಮುಂದೆ ನಡೆಯುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹಾಸನ ಜಿಲ್ಲೆ ಪ್ರಥಮ ಸ್ಥಾನದ ಸಾಧನೆಗೆ ನಿಮ್ಮ ಮಾರ್ಗದರ್ಶನ ಇರಲಿ ಎಂದು ಕೋರಿದರು.
ಬಿ ಒ ಆಗಿದ್ದರೂ ಸಹ ಎಲ್ಲ ಶಿಕ್ಷಕರ ಹೃದಯವನ್ನು ಗೆದ್ದು ಕೆಲಸ ಮಾಡಿಕೊಟ್ಟು, ಈಗ ಬಿ ಒ ಆದ ನಂತರ ಅಕ್ಷರ ದಾಸೋಹದಲ್ಲಿದ್ದರು. ಅಕ್ಷರ ದಾಸೋಹದಲ್ಲೂ ಸಹ ನಮ್ಮೆಲ್ಲರೂ, ನಾವೊಂದ್ಸಲ ಸ್ಕೂಲಿಗೆ ಹೋದಾಗ ಇನ್ಸ್ಪೆಕ್ಷನ್ಗೆ ಬಂದಿದ್ರು. ನಾವೇನು ಸರ್ ನೀವು ಇಲ್ಲಿ ಬಂದಿರ ಅಂದಾಗ, ಅದು ಫುಡ್ ಇನ್ಸ್ಪೆಕ್ಷನ್, ಊಟ ಅದೆಲ್ಲ ನೋಡೋಕೆ ಅಂತ ಬಂದಿದ್ರು. ಹಾಗೆ ಈಗ ನಮ್ಮ ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಒಂದು ಹುದ್ದೆ ಡಿ ಡಿ ಪಿ I, ಈ ಒಂದು ಉಪನಿರ್ದೇಶಕರ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ, ನಮ್ಮೆಲ್ಲ ನಿರ್ದೇಶಕರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟ. ಜೊತೆಯಲ್ಲಿ ಅವರ ಸೇವೆ ನಮ್ಮ ಹಾಸನ ಜಿಲ್ಲೆ ಎಲ್ಲ ಸಮಸ್ತ ಶಿಕ್ಷಕರಿಗೆ ಸಿಗಲಿ. ಅವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಒಳ್ಳೆ ಇನ್ನೂ ಹಲವಾರು ಕಾರ್ಯಗಳಿದ್ದಾವೆ. ಈಗಾಗಲೇ ಮನವಿ ಕೊಟ್ಟಿದ್ದಾರೆ ನಮ್ಮ ಶಿಕ್ಷಕರು. ಆ ಶಿಕ್ಷಕರ ಮನವಿಗೆ ಸ್ಪಂದಿಸಿ ಆಗುವಂಥ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ಲಿ. ನಮ್ಮ ಶಿಕ್ಷಕರ ಸೇವೆಗೆ ಅವರು ಸದಾ ಸಿದ್ಧರಾಗಿರ್ತಾರೆ. ಅವರ ಸೇವೆಯಿಂದ ನಮ್ಮೆಲ್ಲ ಶಿಕ್ಷಕರು ಸಮೃದ್ಧಿಯಾಗಿರಲಿ ಅಂತ ಆಶಿಸ್ತಾ ಅವರಿಗೆ ನಮ್ಮೆಲ್ಲ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ.
ಇದೇ ವೇಳೆ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಕೆಎಂ ಶ್ರೀನಿವಾಸ್, ಕೋಆಪರೇಟಿವ್ ಅಧ್ಯಕ್ಷ ಎಂಎನ್ ಪರಮೇಶ್, ಗೌರವ ಕಾರ್ಯದರ್ಶಿ ಸತೀಶ್, ಉಪಾಧ್ಯಕ್ಷ ಬಿಆರ್ ಧರ್ಮ, ನಿರ್ದೇಶಕ ದಾಕ್ಷಾಯಿಣಿ, ವೈಜೆ ಮಂಜುಳಾ, ಪ್ರಭಾರಿ ಜಿಲ್ಲಾಧ್ಯಕ್ಷರಾದ ಕಾಳೇಗೌಡ, ಸೋಮಣ್ಣಯ್ಯ, ಆಲೂರು ತಾಲೂಕು ಅಧ್ಯಕ್ಷರಾದ ವರದರಾಜ್, ವೇಣು, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಗೂ ಗೃಹ ನಿರ್ಮಾಣ ಸಹಕಾರ ಸಂಘದ ಹಲವು ನಿರ್ದೇಶಕರುಗಳು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.